जय हे महिषासुरमर्दिनि रम्यकपर्दिनि सुतरोषिणि दुर्मदशोषिणि।
Hare Rama Hare Rama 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 Hare Hare. Hare Krishna Hare Krishna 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 Hare Hare. Hare Rama Hare Rama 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 Hare Hare. Hare Krishna Hare Krishna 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 Hare Hare. Hare Rama Hare Rama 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 Hare Hare. Hare Krishna Hare Krishna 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 Hare Hare. Gopika ಜೀವನಸ್ಮರಣಂ ಗೋವಿಂದ ಗೋವಿಂದ. ಜಾನಕೀಕಾಂತಸ್ಮರಣಂ ಜೈ ಜೈ ರಾಮ ರಾಮ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿಃ ಪ್ರಚೋದಯಾತ್. ನಿನ್ನೆ ದೇವಿ ಭಾಗವತ ಶುರು ಮಾಡಿದ್ವಿ. ಅದರಲ್ಲಿ ಏನಾಯಿತು ಅಂದರೆ, ಸೂತ ಪುರಾಣಿಕರುಗಳೆಲ್ಲ ಕತೆ ಕೇಳೋಕ್ಕೆ ನೈಮಿಷಾರಣ್ಯದಲ್ಲಿ ಯಾಗ ಮಾಡಿ ಕತೆ ಕೇಳ್ತಿದ್ರು ಅಂತ ಅನ್ಕಂಡು ಒಂದು ವಿಷಯ ತಿಳ್ಕೊಂಡ್ವಿ. ಆವಾಗ ಆ ಕತೆ ಯಾರಿಗೆ ಹೇಳಿದರು, ಯಾರಿಂದ ಯಾರಿಗೆ ಬಂತು ಅನ್ನೋತ್ತಿಗೆ ಸೂತರು ಹೇಳಿದರು, ವೇದವ್ಯಾಸರು ಶುಕರಿಗೆ ಹೇಳ್ಕೊಟ್ರು. ಶುಕರ್ ಅಂದರೆ ಶುಕರ್ ಹೇಗೆ ಬಂದರು ಅಂತ ಕೇಳೋತ್ತಿಗೆ ಇವರಿಗೆಲ್ಲ ಒಂದು ಕುತೂಹಲ ಬಂದು ಅದನ್ನು ಕೇಳೋತ್ತಿಗೆ ವ್ಯಾಸರಿಗೆ ಒಂದು ಮೋಹ ಬಂತು. ಮೋಹ ಅಂದರೆ ಆಸೆ. ಆಸೆ ಏನಂದರೆ, ನನಗೂ <clears throat> ಮಕ್ಕಳಿದ್ದರೆ ನಾನು ಲಾಸ್ಟ್ ಕಾಲದಲ್ಲಿ ವಯಸ್ಸಾದಾಗ ಆ ಮಕ್ಕಳು ನನಗೆ ಊಟ ಮಾಡಿಸ್ತಾರೆ, ಸೊಸೆಂದ್ರು ನಮಗೊಂದು ಊಟ ತಂದು ಹಾಕ್ತಾರೆ, ಊಟ ಕೊಡ್ತಾರೆ ಅಂತೆಲ್ಲ ಅವ್ರಿಗೊಂದು ಆಸೆ. ಮಕ್ಕಳು ಮೊಮ್ಮಕ್ಕಳೆಲ್ಲ ಇರ್ತಾರೆ ಜೊತೆಗೆ. ಅದೆಲ್ಲ ಕಾರಣ ಮೋಹ ಯಾವುದಕ್ಕೆ ಅಂದರೆ, ಒಬ್ಬ ಮನುಷ್ಯನಾಗ ಹುಟ್ಟಿದ ಮೇಲೆ ಪುನರಪಿ ಜನನಂ ಪುನರಪಿ ಮರಣಂ, ಸಾಯ್ತೀವಿ ಹುಡ್ತೀವಿ, ಹುಟ್ಟಿದ ಮೇಲೆ ಸಾಯಲೇಬೇಕು. ಅದರಿಂದ ಅವ್ರು ಸತ್ತ ಮೇಲೆ ಅಗ್ನಿ, ಒಬ್ಬನ ಸತ್ತ ಮೇಲೆ ಆ ಹೆಣಕ್ಕೆ ಅಗ್ನಿ ಇದು ಮಾಡೋಕೆ ಒಬ್ಬ ಬೇಕಲ್ವಾ, ಅಗ್ನಿ ಹೆಣಸ ಇದು ಮಾಡೋಕ್ಕೆ ಸುಡೋಕ್ಕೆ ಅದು ಮಗನೇ ಸುಡಬೇಕು ಅಂತ ಶಾಸ್ತ್ರ. ಆದ್ದರಿಂದ ಆ ಮಗ ಅಗ್ನಿ ಸುಟ್ಟರೆ ಅವನಿಂದನೇ ಪಿಂಡ ಪ್ರದಾನಗಳು ಕಾರ್ಯಗಳು ಇಂದ ತಿಥಿಗಳನ್ನೆಲ್ಲ ಮಾಡೋಕ್ಕೆ, ತಿಂಗಳ ಮಾಸಿಕಗಳು ಮಾಡುವುದು, ವರ್ಷ ವರ್ಷ ಮಾಡುವ ಕಾರ್ಯಗಳನ್ನು ಮಗ ಮಾಡಬಹುದು ಅಂತಿದೆ. ಮಗ ಮಾಡಬೇಕು, ಮಗನೇ ಮಾಡಬೇಕು. ಆದ್ದರಿಂದ ಆ ಕಾರ್ಯವನ್ನು ಮಾಡೋಕ್ಕೆ ಮಕ್ಕಳಿರಬೇಕು ಅಂತೇಳಿ ಅವ್ರಿಗೊಂದು ಆಸೆ ಬರುತ್ತೆ. ಆದ್ರಿಂದನೇ, ಆ ಆಸೆಯಿಂದನೇ ಅವರು ಹೋಗಿ ವಿಷ್ಣು ನಾರದರು ಬರ್ತಾರೆ. ನಾರದರಿಂದ ವಿಷ್ಣುನ ಕೇಳ್ತಾರೆ. ವಿಷ್ಣುನ ಕೇಳಿದ್ಕೊಳ್ಳಿ ವಿಷ್ಣು ಏನು ಹೇಳ್ದ ಅಂದರೆ, ಇದೆಲ್ಲ ಜಗನ್ಮಾತೆಯನ್ನೇ ನೀನು ಹೋಗಿ ತಪಸ್ಸು ಮಾಡು, ಅವಳಿಂದನೇ ಇದು ಸಾಧ್ಯ ಅಂತ ಹೇಳ್ತಾರೆ. ಆ ಜಗನ್ಮಾತೆ ಆಶೀರ್ವಾದದಿಂದ ಶುಕ ಅಂತ ಒಂದು ಮಗ ಹುಟ್ಟುತ್ತಾರೆ. ಶುಕ ನಿನ್ನೆ ಹೇಳಿದೆ ಗಿಳಿ ಮೂಗಿರುವನು ಅಂತ. ಅದರಿಂದ ಶುಕನಾಗಿ ಆ ಮಗನಿಗೆ ಹೆಸರಿಟ್ರು. ಆ ಮಗನಿಂದ ಭಾಗವತ ಸೂತ ಪುರಾಣಿಕ ವೇದವ್ಯಾಸರು ಶುಕರಿಗೆ ಹೇಳಿದರು. ಶುಕರಿಂದ ಸೂತ ಪುರಾಣಿಕರು ಕೇಳ್ಕೊಂಡ್ರು. ಅದನ್ನ ಅವರು ಶೌನಕಾದಿಗಳಿಗೆ ಯಾಗ ಮಧ್ಯಗಳಲ್ಲಿ ಅದನ್ನ ಹೇಳ್ತಾ ಬಂದರು. ಈ ದೇವಿ ಭಾಗವತವು ಅದೇ ಥರ 18 ಪುರಾಣಗಳು ಎಲ್ಲವುದನ್ನು, ಮಹಾಭಾರತ ಎಲ್ಲ ಸ್ಕಾಂದ ಪುರಾಣಗಳು ಎಲ್ಲ ಪುರಾಣಗಳನ್ನು ಇದೇ ಥರ, ಭವಿಷ್ಯತ್ ಪುರಾಣಗಳು ಎಲ್ಲವುದನ್ನು ಇದೇ ಥರನೇ ಹೇಳ್ತಾ ಬಂದಿದ್ದು. ಅದ್ರ ದೇವಿ ಭಾಗವತನು ಅದೇ ಥರ ಹೇಳ್ತಾ ಬರ್ತಾರೆ. ಅವಾಗ ಬರೋತ್ತಿಗೆ ಅವರೊಂದು ವಿಷಯ ಹೇಳ್ತಾರೆ, ಏನಂದ್ರೆ ವಿಷ್ಣುಗೆ ತಲೆ ಹೋಗ್ಬಿಡತ್ತೆ ಒಂದ್ಸಲ. ಇವರಿಗೆಲ್ಲ ಒಂದು ಆಶ್ಚರ್ಯ, ವಿಷ್ಣುಗೆ ತಲೆ ಹೋಗುತ್ತಾ, ಏನು ಆಶ್ಚರ್ಯ, ಇಷ್ಟೆಲ್ಲ ಆಶ್ಚರ್ಯ, ತಲೆ ವಿಷ್ಣು ಇವರೆಲ್ಲ ಸೂತ ಪುರಾಣಿಕರ ಕೇಳತ್ರ ಶೌನಕಾದಿಗಳು ಪ್ರಶ್ನೆ ಮಾಡಿ ಹೇಗೆ ಹಾಗಾಯಿತು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ವಿಷ್ಣು ತುಂಬ ಯುದ್ಧ ಮಾಡಿ ತುಂಬ ತುಂಬ ವಿಶ್ರಾಂತಿ, ತುಂಬ ಸುಸ್ತಾಗಿದ್ರಿಂದ ಒಂದು ಜಾಗದಲ್ಲಿ ವಿಶ್ರಾಂತಿ ಕೂತ್ಕೊಂತಾನೆ. ಕೂತ್ಕೊಂಡು ಹೇಗೆ ಕೂತ್ಕೊಂಡಿರ್ತಾನೆ ಅಂದರೆ ತನ್ನ ಬಿಲ್ಲನ್ನು ತನ್ನ ಗಡ್ಡಕ್ಕೆ ಇಟ್ಕೊಂಡು ಹಿಂಗೆ ನಿದ್ದೆ ಮಾಡ್ತಾ ಇರ್ತಾನೆ. ಅವಾಗ ಏನಾಗುತ್ತೆ ಅಂದರೆ ವಿಷ್ಣು ಎಷ್ಟೋ ಸಹಸ್ರ ವರ್ಷಗಳು ವಿಷ್ಣುನೇ ಕಾಣಲ್ಲ. ಬ್ರಹ್ಮಾದಿಗಳಿಗೆ ದೇವತೆಗಳಿಗೆ ತುಂಬ ಒಬ್ಬ ಅಸುರನ್ ತುಂಬ ಕಷ್ಟ ಕೊಡ್ತಾ ಇರ್ತಾನೆ. ಅವರೆಲ್ಲ ಈ ಭಗವಂತನನ್ನು ಹುಡ್ಕೊಂಡು ಹೊರಡ್ತಾರೆ. ಎಲ್ಲಿದ್ದಾನೆ, ವೈಕುಂಠದಲ್ಲಿಲ್ಲ, ಎಲ್ಲಿದ್ದಾನೆ ಇವನು, ಎಲ್ಲಿದ್ದಾನೆ ಅಂತೇಳಿ ಹುಡ್ಕೊಂಡು ಹೋದಾಗ ಒಂದು ಕಡೆ ವಿಷ್ಣು ತಪಸ್ಸಿನಲ್ಲಿ ನಿದ್ದೆ ಮಾಡಿಬಿಟ್ಟಿದ್ದಾರೆ. ಆ ಇದನ್ನು ಹಿಡ್ಕೊಂಡು ಇವರೆಲ್ಲ ಹೋಗಿ ನೋಡಿದಾಗ ಈಗ ಇವರೆಲ್ಲ ಹೋಗಿ ಬೇಡ್ಕೊಂಡ್ರು ವಿಷ್ಣು ಹೇಳ್ತಾ ಇಲ್ಲ. ಶಿವನ್ ಹೇಳ್ದ, ಇವ್ರನ್ನ ಹೆಂಗಾರು ಎಬ್ಸ್ಬೇಕಲ್ಲ, ಹೇಗೆ ಎಬ್ಸೋದು ಅಂತೇಳಿ ಬ್ರಹ್ಮನ ಹತ್ರ ಶಿವ ಹೇಳ್ತಾನೆ, ಒಂದು ಹುಳವನ್ನು ಮಾಡು, ಆ ಹುಳ ಹೋಗಿ ಆ ಬಿಲ್ಲಿನ ದಾರವನ್ನು ಕಟ್ ಮಾಡುತ್ತೆ. ಕಟ್ ಮಾಡಿದ ಕೂಡಲೇ ಅದೇನಾಗುತ್ತೆ, ಶಿವನೇ ಆ ಸೌಂಡ್ ಬಂದಲ್ಲಿ ವಿಷ್ಣು ಎದ್ದು ಬಿಡ್ತಾನೆ, ಎಚ್ಚರವಾಗತ್ತೆ ಅಂತ ಹೇಳ್ತಾರೆ. ವಿಷ್ಣು ಏನು ಮಾಡ್ತಾನೆ ಅಂದರೆ ಆ ಬಿಲ್ಲು ಹೇಗೆ ಹೂಡಿರುತ್ತೋ ಅದನ್ನೇ ಬಾಣ ಹೂಡಿರುತ್ತೆ, ಹಂಗೆ ಇಟ್ಕೊಂಡು ಮಲಗಿರ್ತಾನೆ. ಈ ಹುಳು, ಯಾಕಂದ್ರೆ ಬ್ರಹ್ಮ ಸೃಷ್ಟಿಕರ್ತ ಅಲ್ವಾ, ಏನು ಬೇಕಾದ್ರೂ ಒಂದು ಸೃಷ್ಟಿ ಮಾಡ್ಬೋದು. ಅದರಿಂದ ಶಿವ ಅವನ ಕೈಲಿ ಹೇಳ್ದ. ಶಿವ ಏನು ಮಾಡ್ದ ಅಂದರೆ ಸರಿ ಅಂತೇಳಿ ಬ್ರಹ್ಮ ಒಂದು ಹುಳುನ ಸೃಷ್ಟಿ ಮಾಡ್ತಾನೆ. ಆ ಹುಳು ಕೈಲಿ ಹೇಳ್ತಾನೆ, ನೀನು ಹೋಗಿ ಆ ಬಿಲ್ಲಿನ ದಾರವನ್ನು ಕಟ್ ಮಾಡು ಅಂತ. ಈ ಥರ ಪಾಪಗಳು ನಾನು ಅವ್ರ ನಿದ್ದೆಲಿಂದ ಎಚ್ಚರಿಸೋದ್ರನ್ನ, ಗಂಡ ಹೆಂಡತಿ ಬೇರೆ ಮಾಡಿದವ್ರನ್ನ, ಅಪ್ಪ ಮಕ್ಕಳನ್ನ ಬೇರೆ ಮಾಡೋರ್ನ, ಮಹಾಬ್ರಹ್ಮಹತ್ಯೆ ಶಾಪಕ್ಕಷ್ಟು ಇದಿದೆ ಅಲ್ವಾ ಅಂತೇಳಿ ಆ ಹುಳ ಹೆದರುತ್ತೆ. ಅವಾಗ ವಿಷ್ಣು ಹೇಳ್ತಾನೆ, ಅದೆಲ್ಲ ಏನು ಬ್ರಹ್ಮ ಹೇಳ್ತಾನೆ, ತೊಂದರೆ ಇಲ್ಲ ಹೋಗು, ನಿನಗೆ ಅದಕ್ಕಾಗಿನೇ ಯಾಗದಲ್ಲಿ ಹೊರಗೆ ನಾವು ಸ್ವಾಹ ಆ ಸ್ವಾಹ ಅಂತೇಳಿ ತುಪ್ಪ ಹಾಕೋತಿಗೆ 4 ಸೊಟ್ಟು ಕೆಳಗೆ ಬೀಳುತ್ತೆ. ಅದೇ ಥರ ಅನ್ನ ಹಾಕ್ತೀವೋ ಏನು ಸ್ವಾಹ ಹಾಕ್ತೀವೋ ಅದೆಲ್ಲ ಸ್ವಲ್ಪ ಎಲ್ಲದನ್ನು ಹೋಮಕುಂಡಕ್ಕೆ ಹೋಗಿ ಹಾಕೋಕ್ಕಾಗಲ್ಲ, ಯಾಕಂದರೆ ಕೈಯಿಂದ ಹಿಂಗೆ ಹಾಕೋತಿಗೆ ಕೆಳಗೆ ಬಿದ್ದೇ ಬೀಳುತ್ತೆ. ಅದು ನಿನಗೆ ಆಹಾರವಾಗುತ್ತೆ, ಅದರಿಂದ ಆ ಪಾಪಗಳೆಲ್ಲ ನಾಶವಾಗುತ್ತೆ, ನಿನಗೇನು ಇದಾಗಲ್ಲ ಅಂತ ಹೇಳಿ ಹೇಳ್ತಾರೆ. ಅದೇ ಥರ ಹೋಗಿ ಆ ಹುಳ ಏನು ಮಾಡುತ್ತೆ ಅಂದರೆ ಆ ದಾರನ ಕಟ್ ಮಾಡುತ್ತೆ. ಕಟ್ ಮಾಡುತ್ತೆ, ಬಾಣ ಹೂಡಿರ್ತಾನಲ್ವ, ಆ ಬಾಣ ಹೋಗಿ ಶ್ರೀ ವಿಷ್ಣುವಿನ ತಲೆಗೆ ಹೊಡೆದು ಅದು ಆ ಕಡೆ ಹೋಗಿ ಆ ಸಮುದ್ರದ ಆ ಕಡೆ ಬಿದ್ದು ಬಿಡುತ್ತೆ. ಅವಾಗ ಇದೆಲ್ಲ ಹೇಗಾಯಿತು, ಈಗ ಯಾರು ಈಗ ಹಯಕ್ಕ ಒಬ್ಬ ಅಸುರಗಳೆಲ್ಲ ಇವ್ರಿಗೆ ಕಷ್ಟ ಕೊಡ್ತಿದ್ದೀರಲ್ಲ, ಇವ್ರನ್ನೆಲ್ಲ ಹೇಗೆ ಸಮಾಧಾನ, ಈಗೆಲ್ಲ ಇವ್ರನ್ನೆಲ್ಲ ಸಂಹಾರ ಮಾಡಬೇಕಲ್ಲ, ಯಾರು ಮಾಡೋದು ಅಂತೇಳಿ ಯೋಚನೆ ಮಾಡಿದಾಗ ಅವಾಗ ಎಲ್ಲರೂ ಹೋಗಿ ವಿಷ್ಣು ಮಹಾದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಂತಾರೆ. ಆ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಂಡಾಗ ಆ ದೇವಿ ಹೇಳ್ತಾಳೆ, ಯಾಕೆ ಶಿವನಿಗೆ ಈ ವಿಷ್ಣುಗೆ ಈಗ ಆಯಿತು ಅಂತೆಲ್ಲರೂ ಕೇಳೋತ್ತಿಗೆ, ಒಂದ್ಸಲ ಅಂತಃಪುರದಲ್ಲಿ ಕೋಣೆಯಲ್ಲಿರ್ಬೇಕು, ವೈಕುಂಠದಲ್ಲಿರ್ಬೇಕಾದ್ರೆ ಶ್ರೀ ವಿಷ್ಣು ಹೋಗಿ ಶಿವನನ್ನು ಲಕ್ಷ್ಮಿನನ್ನು ನೋಡಿ ನಗ್ತಾನಂತೆ. ಅವಾಗ ಇವನಿಗೆ ಯೋಚನೆ ಬರುತ್ತೆ, ಲಕ್ಷ್ಮಿಗೆ ಯಾಕೆ ಇವನು ನಗ್ತಿದ್ದಾನೆ ಹೀಗೆ ಅಂಥೇಳಿ. ಅವಾಗ ಅವಳಿಗೆ ಸಿಟ್ಟು ಬಂದು ಒಂದು ಶಾಪವನ್ನು ಕೊಡ್ತಾಳಂತೆ. ಆದ್ರಿಂದನೇ ಆ ತಲೆ ಕಟ್ಟಾಗಿ. ಅವಾಗ ಇವರೆಲ್ಲ ಹೋಗಿ ಆ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಂಡಾಗ ಒಬ್ಬ ಹಯಗ್ರೀವ ಅಂತ ಹೇಳಿ ಒಬ್ಬ ತಪಸ್ಸು ಮಾಡ್ತಾ ಇರ್ತಾನೆ. ಅವನೇನ್ ಕೇಳ್ಕೊಂಡಿರ್ತಾನೆ ಅಂದ್ರೆ, ನನಗೆ ಮರಣನೇ ಬರಬಾರ್ದು, ಯಾರಿಂದನೂ ಮರಣ ಬರಬಾರ್ದು, ನನಗೆ ಮರಣನೇ ಬರಬಾರ್ದು ಅಂತ. ಯಾಕೆ ಸಾಧ್ಯ? ಅದೇ ಹೇಳಿದ್ನಲ್ಲ, ಪುನರಪಿ ಜನನಂ ಪುನರಪಿ ಮರಣಂ, ಹುಟ್ಟಿದ ಮೇಲೆ ಸಾಯಲೇಬೇಕು. ಯಾರಾದರೂ ಸರಿ, ದೊಡ್ಡ ಮಹಾನಾಗಿರ್ಬೋದು, ಭಿಕ್ಷುಕನಾಗಿರ್ಬೋದು, ಶ್ರೀಮಂತನಾಗಿರ್ಬೋದು, ಎಷ್ಟೇ ದುಡ್ಡಿದ್ರೂ ಸಮಯ ಬಂದಾಗ ನಮ್ಮ ಈ ಲೋಕದಲ್ಲಿ ನಮ್ಮ ಕೆಲಸ ಮುಗೀತು ಅಂದ್ರೆ ಈ ಲೋಕನ ಬಿಟ್ಟು ಹೊರಡದೆ, ಇಲ್ಲೇನು ಯಾರೂ ಇರೋಕ್ಕಾಗಲ್ಲ. ನಾವೆಲ್ಲ ಇದು ಸಂಸಾರ, ಇದು ಹೆಂಗಂದ್ರೆ ಪುನರಪಿ ಜನನಂ ಪುನಃ ಹೇಗಂದ್ರೆ ಸೈಕಲ್ ಚಕ್ರ, ಒಂದ್ಸಲ ಕೆಸರಲ್ಲಿ ಹೋಗುತ್ತೆ ಮತ್ತೆ ಮೇಲ್ ಬರುತ್ತೆ, ಒಂದ್ಸಲ ಕೆಸರಲ್ಲಿ ಹೋಗುತ್ತೆ ಮತ್ತೆ ಮೇಲ್ ಬರುತ್ತೆ. ಅದೇ ಥರನೇ ನಮ್ಮ ಜೀವನನೂ ಈ ಯುಗದಲ್ಲಿ ನಡೀತಾ ಇದೆ. ನಾವು ಅನ್ಕೊಂಡಿದ್ವಿ ಇದೆಲ್ಲ ಶಾಶ್ವತ ಅಂತ, ಶಾಶ್ವತ ನಿಶ್ಚಯವಾಗೂ ಇದ್ಯಾವುದು ಶಾಶ್ವತ ಇಲ್ಲ. ಅದರಿಂದನೇ ಇದು ಶಾಶ್ವತ ಇಲ್ಲ ಅಂತ ನಾವು ಜೀವನ ಮಾಡಿದ್ರೆ ಸುಖವಾಗಿ ಜೀವನ ಮಾಡ್ಬೋದು. ನಾವೇನ್ ಮಾಡ್ತೀವಿ, ನಮ್ಮದು ನಮ್ಮದು ಅಂತ ಮಾಡೋದ್ರಿಂದನೇ ಸುಖ ನೆಮ್ಮದಿ ಇಲ್ಲ. ಆದ್ರಿಂದ ನಾವೇನ್ ಮಾಡಬೇಕು ಅಂದ್ರೆ, ಇದೆಲ್ಲ ಶಾಶ್ವತ ಇಲ್ಲ ಅಂತ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲರೂ ನಮ್ಮವರೇ, ಎಲ್ಲರೂ ಭಗವಂತನೇ ಅಂತ ಹೇಳಿ ಆ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ರೆ ಇದ್ಯಾವುದು ನಮಗೆ ತೊಂದರೆ ಇಲ್ಲದೆ ಸುಖವಾಗಿ ಜೀವನ ಮಾಡ್ಬೋದು. ಆದ್ರಿಂದ ಹಾಗಾಗಿ ಆ ಇವನು ನನಗೆ ಇದೇ ಬರಬಾರ್ದು, ನನಗೆ ಮರಣನೇ ಬರಬಾರ್ದು ದೇವಿ ಹೇಳ್ತಾಳೆ, ಹಾಗೆಲ್ಲ ಆಗಲ್ಲ, ನಿನಗೆ ಮರಣ ಬಂದೇ ಬರುತ್ತೆ, ಯಾವುದರಿಂದ ಬೇಕು ಅಂತ ಬೇಕಾದ್ರೆ ಕೇಳಕ ಅಂತ. ಅವನು ಹೇಳ್ತಾನೆ, ನಂತರನೇ ಹಯಗ್ರೀವ ಅಂದ್ರೆ ಕುದುರೆ ಮುಖ ಇರೋನು, ಆ ರಾಕ್ಷಸ ಅಂದ್ರೆ ಕುದುರೆ ಮುಖ ಇರೋ ರಾಕ್ಷಸ. ಆದ್ರಿಂದ ಅವ್ರು ಹೇಳ್ತಾಳೆ, ನೀನು ಏನು ಮಾಡು ಅಂದ್ರೆ ನೀನು ಹಯಗ್ರೀವ, ಅವನು ಹೇಳ್ತಾನೆ ಇದೇ ತರ ಹಯಗ್ರೀವ ಮುಖವಾಗಿರೋದ್ರಿಂದನೇ ನನಗೆ ಇದಾಗಬೇಕು ಅಂತ ಹೇಳಿ ವಧೆ ಆಗ್ಲಿ ಅಂತ ಹೇಳಿ ಕೇಳ್ಕೊಂಡಿರ್ತಾನೆ.
ಅವಾಗ ಇಲ್ಲೆಲ್ಲ ಯೋಗಿ ಇವರೆಲ್ಲ ಅಳುತ್ತಾ ಕುತ್ಕೊಂಡಿರ್ತಾರೆ. ಇನ್ನೇನು ಮಾಡೋದು, ಯಾರಿಗೆ ಅವನು ಹೋಗಿ ವಧ ಮಾಡೋದು, ಆ ಹಯಗ್ರೀವ ರಾಕ್ಷಸನ ವಧ ಮಾಡಬೇಕಲ್ವಾ, ಅವನು ದೊಡ್ಡ ಎಲ್ಲರಿಗೂ ತಪಸ್ಸು. ಅವಾಗಿನ ನಾವು ಎಷ್ಟೋ ಪುರಾಣಗಳು ಓದಿದೀವಿ, ಹೋಮ ಮಾಡ್ತಿದ್ರೆ ರಕ್ತ ರಕ್ತನೇ ಬಂದು ಸುರಿಯೋದು, ಮಾಂಸಗಳನ್ನು ತಂದು ಹೋಮಕುಂಡದಲ್ಲಿ ಹಾಕೋದು. ರಾಮಾಯಣದಲ್ಲೂ ಇದೇ ತರ ನಡೀತಾ ಇತ್ತು. ಅವಾಗ ವಿಶ್ವಾಮಿತ್ರ ಅದಕ್ಕೆ ರಾಮನ ಬಂದು ಕಾಡಿಗೆ ಕರ್ಕೊಂಡು ಹೋದ್ರು. ಅದೇ ತರ ಇವರೆಲ್ಲ ವಿಷ್ಣುನ ಹತ್ರ ಹೋಗಿ ಪ್ರಾರ್ಥನೆ, ಈ ವಿಷ್ಣುನೇ ಇಲ್ಲಿ ಯಾರ ಹತ್ರ ಪ್ರಾರ್ಥನೆ ಮಾಡೋದು, ಇವನಿಗೆ ಬೇರೆ ತಲೆ ಬೇರೆ ಈಗ ಆಗೋಯ್ತಲ್ಲ ಅಂತ. ಅವಾಗ ದೇವರಿಗೆ ಗುರುವಾದ ಬೃಹಸ್ಪತಿನನ್ನ ಕೇಳ್ತಾರೆ. ಅವ್ರು ಬೃಹಸ್ಪತಿ ಬಂದು ಹೇಳ್ತಾನೆ, ಈಗೆಲ್ಲ ಅಳ್ತಾ ಕೂತ್ಕೊಂಡ್ರೆ ಕೆಲಸ ಆಗಲ್ಲ, ಬೇರೆ ಏನಾದ್ರು ಯೋಚನೆ ಮಾಡಿ, ಮುಂದೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿ ಅಂತ ಹೇಳಿದಾಗ ಅವರೆಲ್ಲ ಹೋಗಿ ಆ ಭಗವಂತನ ಹತ್ರ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಂಡ್ಲೆ ಅವಳು ಹೇಳ್ತಾಳೆ, ಒಂದು ಹಯಗ್ರೀವನ ಕುದುರೆಯ ಮುಖವನ್ನು ತಂದು ವಿಷ್ಣುಗಿಡಿ, ಆ ವಿಷ್ಣುವಿಂದ ಆ ಕಾರ್ಯಗಳು ನಡೆಯುತ್ತೆ ಅಂತ ಹೇಳಿದ ಕೂಡಲೇ ಅವನು ಹೋಗಿ ಆ ವಿಷ್ಣುವಿನ ಒಂದು ದೇವಶಿಲ್ಪಿಯನ್ನು ಕರೆದು ವಿಷ್ಣು ಮುಖವನ್ನ, ಕುದುರೆ ಮುಖವನ್ನ ಮಾಡಕ್ಕೆ ಹೇಳಿ ಆ ಕುದುರೆ ಮುಖವನ್ನು ತಂದು ವಿಷ್ಣುಗಿಡ್ತಾರೆ. ಅವನು ಹಯಗ್ರೀವನಾಗಿ ಹೋಗಿ ಆ ಅಸುರನನ್ನ ಸಂಹಾರ, ಹಯಗ್ರೀವ ಅನ್ನುವ ಇದನ್ನ ಸಂಹಾರ ಮಾಡಿ ಆಮೇಲೆ ಹಯಗ್ರೀವ ದೇವತೆಯಾಗಿ ಒಂದು ರೂಪವಾಗಿ ನಮಗೆ ಈಗಲೂ ಕೆಲವು ದೇವಸ್ಥಾನಗಳಲ್ಲಿ ಹಯಗ್ರೀವ ಅಂತ ಹೇಳಿದ್ರೆ ಮಕ್ಕಳಿಗೆ ಬುದ್ಧಿ ಜಾಸ್ತಿ ಬರಬೇಕು, ಚೆನ್ನಾಗಿ ಓದಬೇಕು ಅಂದ್ರೆ ಹಯಗ್ರೀವ ಮಂತ್ರ ಹೇಳಿಕೊಡಿ, ತುಂಬಾ ಚೆನ್ನಾಗಿ ಓದ್ತಾರೆ ಅಂತ ಹೇಳಿ ಇದೆಲ್ಲ ಕೆಲವು ಪುರಾಣಗಳೆಲ್ಲ ಇದೆ. ಆದ್ರಿಂದ ಹಯಗ್ರೀವ ಶ್ಲೋಕ ಹೇಳಿದ್ರೆ ಮಕ್ಕಳಿಗೆಲ್ಲ ತುಂಬಾ ಬುದ್ಧಿಯು ಚೆನ್ನಾಗಿ, ಬುದ್ಧಿ ವೃದ್ಧಿಯಾಗಿ ಚೆನ್ನಾಗಿ ಓದುತ್ತಾರೆ. ಅದೇ ತರ ಎರಡನೇ ಕತೆ ಮಧು ಕೈಟಬಾರ್. ಮಧು ಕೈಟಬ ಅಂತ ವಿಷ್ಣು ಒಂದ್ಸಲ ಏನ್ ಮಾಡ್ತಾನೆ, ತನ್ನ ಮಹಾಮಾಯ ಮಮ ಮಾಯಾ ದುರತ್ತೆ ಅಂತ ಹೇಳ್ತಾನೆ. ಆ ಮಾಯೆ ವಿಷ್ಣುನೇ ಹೋಗಿ ಇದು ಮಾಡ್ಕೊಂಡ್ಬಿಟ್ಟಿರುತ್ತೆ. ಇವನೇನ್ ಮಾಡ್ತಾನೆ, ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತಾನೆ ವಿಷ್ಣು. ಚೆನ್ನಾಗಿ ವೈಕುಂಠದಲ್ಲಿ ಕ್ಷೀರ ಸಮುದ್ರದಲ್ಲಿ ಮಲ್ಕೊಂಡು ನಿದ್ದೆ ಮಾಡ್ಬಿಟ್ಟಿದ್ದಾನೆ. ಲೋಕದಲ್ಲಿ ಏನಾಗ್ತದೆ ಅವನಿಗೆ ಗೊತ್ತಿಲ್ಲ. ಅವನ ಕಿವಿಯಿಂದ ಇಬ್ರು ಆ ಸಮುದ್ರದೊಳಗೆ ಬೀಳ್ತಾರೆ. ಅವ್ರು ಯಾರು? ಮಧು ಕೈಟಭರು ಅಂತೇಳಿ. ಅವ್ರು ಹಿಂಗೆ ಈಗ್ತಾ ಈಗ್ತಾ ಹೋಗ್ತಾ ಇರ್ತಾರೆ. ಒಂದ್ಸಲ ಮಧು ಹೇಳ್ತಾನೆ ಕೈಟಭನ ಹತ್ರ, ನಾವು ಅವರಿಗೆ ಯೋಚನೆ ಬರುತ್ತೆ, ನಾವೇನು ಹುಟ್ಟಿದೀವಿ, ನಾವೇ ಯೋಚನೆ ಮಾಡ್ತೀವಿ. ಒಂದ್ಸಲ ನಾವೇ ಮನುಷ್ಯರಾಗಿ ನಾವೇ ಒಂದ್ಸಲ ಕೂತ್ಕೊಂಡು ಯೋಚನೆ ಮಾಡಿ, ನಾವೇನು ಹುಟ್ಟಿ ಏನು ಮಾಡ್ತಾ ಇದ್ದೀವಿ, ನಾವೇನು ಹುಟ್ಟಿದೀವಿ ನಮಗೇ ಗೊತ್ತಿಲ್ಲ. ಈಗ ದುಡ್ಡಿದೆ, ಎಷ್ಟು ದಿನ ಇರುತ್ತೆ? ಆರೋಗ್ಯ ಇದೆ, ಎಷ್ಟು ದಿನ ಇದೆ? ಯೌವನ ಇದೆ, ಎಷ್ಟು ದಿನ ಇದೆ? ಯಾವುದು ಶಾಶ್ವತ ಇಲ್ಲ. ಅದು ನಾವು ಅದೇ ಥರ ನಾವು ಏನು ಹುಟ್ಟಿದೀವಿ ಅಂತೇಳಿ ಮಧು ಕೈಟಭರು ಈಜ್ಕೊಂಡು ಆ ಕ್ಷೀರ ಸಮುದ್ರದಲ್ಲಿ ಈಜ್ಕೊಂಡು ಇಟ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಅವಾಗ ಮಧು ಕೈಟಭ ಹೇಳ್ತಾರೆ, ನಾವು ಹುಟ್ಟಿದೀವಿ ಅಂದರೆ ಏನೋ ಒಂದು ಇದ್ರಲ್ಲಿ ಕಾರಣ ಇದೆ. ಮನುಷ್ಯನಿಗೂ ಅಷ್ಟೇ, ನಾವು ಕಾರಣ ಇರೋದು ಒಂದೇ ಕಾರಣ, ಆ ಭಗವಂತನ ನಾವು ಹೋಗಿ ಸೇರೋಕೆ ಈ ಮನುಷ್ಯ ಜನ್ಮ, ಮತ್ತೇನಕ್ಕೂ ಅಲ್ಲ, ಯಾವುದೂ ಶಾಶ್ವತ ಇಲ್ಲ. ಆದ್ರಿಂದ ಅವನು ಹೇಳಿದ ಏನೋ ಒಂದು ಕಾರಣ ಇದೆ ಅಂದ ಕೂಡಲೇ ಮೇಲಿಂದ ಒಂದು ವಾಕ್ ಒಂದು ಬರುತ್ತೆ, ಅದು ಏನೋ ಒಂದು ವಾಕ್ ಬರುತ್ತೆ, ಅದನ್ನೇ ಕೇಳ್ಕೊಂಡು ಓ ಇದೇ ನಮಗೆ ತಪಸ್ಸು ಮಾಡೋಕೆ ಸರಿಯಾದ ಇದು ಅಂತೇಳಿ ಅದನ್ನೇ ಹೇಳ್ತಾ ಹೇಳ್ತಾ ಇರ್ತಾರೆ. ಸ್ವಲ್ಪ ದಿನ ಆದ ಕೂಡಲೇ ಆ ಮಿಂಚು ಬರುತ್ತಲ್ವ, ಆ ಥರ ಒಂದು ಸೌಂಡ್ ಬಂದು ಒಂದು ದೀಪ ಥರ ಬಂದು ಹೋಗುತ್ತೆ. ಅವ್ರಿಗೆ ಅನ್ಸುತ್ತೆ, ಓ ನಾವು ತಪಸ್ಸು ಮಾಡಿದ್ರಿಂದನೇ ಇದು ಬರ್ತಾ ಇದೆ ಅಂತ ತಿಳ್ಕೊಂಡು ಅವ್ರೇನು ಮಾಡ್ತಾರೆ ಅಂದರೆ ಅದನ್ನೇ ಮತ್ತು ಜಾಸ್ತಿ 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 ಮಾಡ್ತಾರೆ. ಮಾಡಿದ ಕೂಡಲೇ ದೇವಿ ಪ್ರತ್ಯಕ್ಷವಾಗಿ ಎದುರಿಗೆ ಬಂದು ನಿಲ್ತಾಳೆ. ನಿಮಗೆ ಇಷ್ಟು ಜನ ತಪಸ್ಸು ಮಾಡಿದ್ದೀರಾ, ನಿಮಗೇನು ಬೇಕು, ವರ ಬೇಕು ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ, ನಮಗೆ ಶಾಶ್ವತ ಯಾವಾಗ ನಮಗೆ ನಾವು ಯಾವಾಗ ಸಾಯಬೇಕು ಅನ್ಸುತ್ತೋ ಅವಾಗಲೇ ನಾವು ಸಾಯಬೇಕು. ನಾವು ಯಾರನ್ನೂ ವಧೆ ಮಾಡೋದು ಇದೆಲ್ಲ ನಮಗೆ ಇರಬಾರ್ದು. ನಮಗೆ ಯಾವಾಗ ಸಾಯಬೇಕು ಅನ್ಸುತ್ತೋ ಅವಾಗಲೇ ನಾವು ಸಾಯಬೇಕು ಅಂತೇಳಿ ವರ ಕೊಡು ಅಂತ ಹೇಳ್ತಾರೆ. ಇವಳು ತಥಾ ದೇವಿ ಏನು ಮಾಡ್ತಾಳೆ, ತಥಾಸ್ತು ಅಂತ ಹೇಳ್ತಾಳೆ. ಹಾಗೆ ಅವರು ಹೊಡ್ಕೊಂಡು ಅವ್ರಿಗೆ ತುಂಬ ಶಕ್ತಿ ಬಂದ್ಬಿಡುತ್ತಲ್ವಾ, ಅವ್ರಿಗೆ ಅಸುರರು ತಾನೆ, ರಾಕ್ಷಸರು, ಅವ್ರಿಗೆ ಏನು ಮಾಡಬೇಕು, ಯುದ್ಧ ಮಾಡಬೇಕು, ಯಾರು ಕೊಲ್ಲಬೇಕು, ಇದೇ ತಾನೆ ರಾಕ್ಷಸರ ಬುದ್ಧಿ, ರಾಜಸ ಬುದ್ಧಿ. ಅದಕ್ಕೆ ಹೇಳೋದು ರಾಜಸ ಬುದ್ಧಿ, ತಾಮಸ ಬುದ್ಧಿ, ಸಾತ್ವಿಕ ಬುದ್ಧಿ. ಮನುಷ್ಯನಿಗೆ ಸಾತ್ವಿಕ ಇದ್ರೇನೆ ಒಳ್ಳೆ ಕೆಲಸಗಳಾಗತ್ತೆ. ನಮಗೆ ಕೋಪ ಬಂದಾಗ ರಾಜಸ ಬುದ್ಧಿಯಾಗಿರುತ್ತೆ. ತಾಮಸ ಅಂದರೆ ಏನು ಬೇಡ ಇವತ್ತು ಸುಮ್ಮನೆ ಕೂತ್ಕೊಂಡಿರ್ತೀವಿ, ಅದು ತಾಮಸ. ಸಾತ್ವಿಕವಾಗಿ ಭಗವಂತನ ಸ್ಮರಣೆ, ಒಳ್ಳೆ ಚೆನ್ನಾಗಿ ಮಾತಾಡಿಕೊಂಡು ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ಕೊಂಡಿರೋದು ಸಾತ್ವಿಕವಾಗಿರ್ತಾರೆ. ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಇವರು ತುಂಬ ಏನು ಇದಿಲ್ಲ, ರಾಜಸ ಇಲ್ಲ, ತಾಮಸ ಇಲ್ಲ ಅಂತ ಹೇಳಿ. ಅಷ್ಟು ಕೆಲವರು ಆ ಥರನೂ ಮೂರು ಬುದ್ಧಿಗಳು ಇದೆ. ಅದರಿಂದ ಕೆಲವರಿಗೆ ನಮಗೆಲ್ಲ ಈಗ ಮನುಷ್ಯ ಉಪ್ಪು ಖಾರ ತಿಂತೀವಿ, ನಮಗೂ ಎಲ್ಲ ಬುದ್ಧಿಗಳು ಒಂದೊಂದು ಸ್ವಲ್ಪ ಒಂದೊಂದು ಮಂಗನ ಬುದ್ಧಿ ಥರನೇ ಒಂದೊಂದು ಸ್ವಲ್ಪ ಹೊತ್ತು ಒಂದೊಂದು ಬುದ್ಧಿ ಇರುತ್ತೆ. ಇವ್ರು ಏನು ಮಾಡಿದ್ರು, ಹೋಗಿ ಬ್ರಹ್ಮನನ್ನೇ ಕರೆದ್ಬಿಟ್ರು, ಯುದ್ಧಕ್ಕೆ ಬಾ, ಯುದ್ಧ ಮಾಡೋಣ ಬಾ ಅಂದ್. ಬ್ರಹ್ಮನಿಗೆ ಹೆದರಿಕೆ ಶುರುವಾಯಿತು. ನೀ ಬಾ ಯುದ್ಧಕ್ಕೆ ಬಾ ಇಳಿದು, ಇಲ್ಲ ಅಂದ್ರೆ ಆ ಬ್ರಹ್ಮಾಸನ ಆ ಸಿಂಹಾಸನ ನಮಗೆ ಬಿಟ್ಕೊಡು ಅನ್ಕೊಂಡು ಅವನ ಹತ್ರ ಹೋಗಕ್ಕೆ ಶುರು ಮಾಡಿದ್ರು. ಅವನೇನು ಮಾಡ್ದ, ಓಡೋಗಿ ವಿಷ್ಣು ಹತ್ರ ನಿಂತ್ಕೊಂಡ್ಬಿಟ್ಟ. ವಿಷ್ಣುನ ಹತ್ರ ಹೋಗಿ ಕರಿತಾನೆ, ಎಷ್ಟು ವಿಷ್ಣು ಕರೆದ್ರು ಎಚ್ಚರ ಆಗ್ತಾ ಇಲ್ಲ. ಅವನಿಗೆ ಹೆದರಿಕೆ ಶುರುವಾಯಿತು, ಯಾರು ನನ್ನ ಕಾಪಾಡೋದೀಗ, ವಿಷ್ಣುನೂ ಇಲ್ಲ, ನನ್ನ ಕಾಪಾಡೋನು ವಿಷ್ಣು ತಾನೆ, ವಿಷ್ಣು ಕಾಪಾಡಬೇಕಲ್ವಾ, ಕಾಪಾಡಲ್ಲ ಅಂದ್ಕೂಡ್ಲೆ ಅವನಿಗೆ ಹೆದರಿಕೆ ಶುರುವಾಗುತ್ತೆ. ಹೋಗಿ ಆ ದೇವಿನ ಪ್ರಾರ್ಥನೆ ಮಾಡ್ಕೊಂತಾನೆ, ಈ ಥರ ಮಧು ಕೈಟಭರು ಈ ಥರ ನನ್ನ ಬಂದು ನನಗೆ ಈತ ಯುದ್ಧ ಮಾಡಕ್ಕೆ ಬರ್ತಾ ಇದ್ದಾರೆ ಅಂದ್ಕೂಡ್ಲೆ ಅವನೇನು ಮಾಡ್ದ, ಆ ವಿಷ್ಣುವಿನ ಮಾಯ ಮಲ್ಕೊಂಡಿರ್ತಾನಲ್ವ, ವಿಷ್ಣು ಹತ್ರ ಹೋಗಿ ಅವನ ಮಾಯೆನ ಅವನು ಇದು ಸುತ್ತಿರ್ಬಿಟ್ಟಿರ್ತಾಳೆ. ಆ ಮಾಯೆಯಿಂದ ಅವನನ್ನು ಇದು ಮಾಡ್ತಾಳೆ. ಇದು ಮಾಡಿದ ಕೂಡಲೇ ಆ ಮಾಯೆಯಿಂದ ಹೋಗಿ ಅವನಿಗೆ ಸರಿ ಮಾಡಿದ ಕೂಡಲೇ ಆ ಮಾಯೆಯಿಂದ ಹೊರಗೆ ಬಂದು ವಿಷ್ಣು ಬ್ರಹ್ಮ, ಏನು ಬ್ರಹ್ಮ ಇಲ್ಲಿ ಬಂದಿದ್ದೀನಿ, ನೀನು ತಪಸ್ಸು ಮಾಡೋದು ಕೆಲಸ ತಾನೇ ನಿಂದು, ಯಾಕೆ ಇಲ್ಲಿ ಹೊರಗೆ ಇಲ್ಲೇನು ಬಂದು ಏನು ಮಾಡ್ತಿದ್ದೀನಿ ಕೇಳಿದ ಕೂಡಲೇ ಮಧು ಕೈಟಭರು ಅಂತ ಈ ಥರ ಅಸುರ ನನ್ನ ಇದು ಮಾಡ್ತಾ ಇದ್ದಾರೆ ಅಂತಾರೆ. ಅವರಿಬ್ಬರು ಅಲ್ಲಿಗೆ ಅವನನ್ನು ಹುಡ್ಕೊಂಡು ಬಂದ್ಬಿಡ್ತಾರೆ. ಬ್ರಹ್ಮನ ಹುಡ್ಕೊಂಡು ಅಲ್ಲಿಗೂ ಬರ್ತಾರೆ. ಏನು ಇಲ್ಲಿ ಬಂದು ನಿಂತ್ಕೊಂಡಿದ್ದೀ, ನಾವೇನು ಇಲ್ಲಿ ನಿನ್ನ ಹುಡ್ಕೊಂಡು ಬರಲ್ಲ ಅನ್ಕೊಂಡ್ಬಿಟ್ಟಿದ್ಯೇನೋ, ನಾವು ಇಲ್ಲ ನೀನು ಒಬ್ಬನೇ ಸಾಯ್ದೆ ಇವನ್ನೂ ಸೇರ್ಸಿ ಸಾಯ್ಸಕ್ಕೆ ನೋಡ್ತೀಯ ಅಂದ್ಕೂಡ್ಲೆ ವಿಷ್ಣುಗೆ ಸಿಟ್ಟು ಬರುತ್ತೆ. ಏನು ಮಾತಾಡ್ತಿದ್ದೀರಾ ನೀವು, ಏನೇನೋ ಮಾತಾಡ್ತಿದ್ದೀರಾ ಅಂದ್ರೆ ಅಸುರರುಗಳೇ, ಬಾಯಿ ಸ್ವಲ್ಪ ಇದು ಹಿತವಾಗಿರಲಿ ಮಿತವಾಗಿರಲಿ ಅಂತಾನೆ. ಅವ್ರು ಕೇಳಲ್ಲ, ಮತ್ತು ಮಾತಾಡೋಕೆ ಶುರು ಮಾಡ್ತಾರೆ.
ವಿಷ್ಣುನೇ ಹೋಗಿ ಯುದ್ಧ ಮಾಡ್ತಾನೆ. ಯುದ್ಧ ಮಾಡಿದ್ರು ಅವರಿಬ್ಬರು ತುಂಬ ಬಲವಂತರಾಗಿರ್ತಾರೆ. ಎಷ್ಟು ಹೊಡೆದ್ರು ಒಬ್ಬನಿಗೆ ಮಧು ಕೆಳಗೆ ಬಿದ್ದ ಕೂಡಲೇ ಕೈಟಭ ಎದ್ದು ಬಂದು ಹೊಡೆಯೋಕೆ ಶುರು ಮಾಡ್ತಾನೆ. ಅವಾಗ ವಿಷ್ಣುಗೆ ಗೊತ್ತಾಗುತ್ತೆ, ಇದಾಗಲ್ಲ, ಈಗ ಈಗ ಮುಗಿಯೋದು ಕೆಲಸ ಅಲ್ಲ, ಇಬ್ಬರನ್ನು ವಧ ಮಾಡೋಕ್ಕಾಗಲ್ಲ ಅಂದ್ಕೂಡಲೇ ವಿಶ್ರಾಂತಿ ಸ್ವಲ್ಪ ಹೊತ್ತು ತಗೊಳ್ಳಿ. ಏನಕ್ಕೆ ವಿಶ್ರಾಂತಿ ಅಂತ ಹೇಳ್ತಾರೆ. ಅವಾಗ ವಿಷ್ಣು ಹೇಳ್ತಾನೆ, ಯುದ್ಧದಲ್ಲೂ ಒಂದು ನಿಯಮ ಇದೆ, ಆ ಥರನೇ ಯುದ್ಧ ಮಾಡಬೇಕು, ಹಂಗೆಲ್ಲ ಸುಮ್ಮನೆ ಎಲ್ಲ ನಿಮ್ಮ ಇಷ್ಟ ನಿಂಗೂ ಗೊತ್ತಿರೋದೆ, ಸುಮ್ಮನೆ ಎಲ್ಲ ಯುದ್ಧ ಮಾಡೋಕ್ಕಾಗಲ್ಲ, ಈಗ ವಿಶ್ರಾಂತಿ ಸ್ವಲ್ಪ ಬೇಕು ಅಂದ್ರೆ ತಗೊಂಡೇ ಮತ್ತೆ ಯುದ್ಧ ಮಾಡಬೇಕು ಅಂತ. ಇವ್ರಿಗೆ ಸಿಟ್ಟು ಬರುತ್ತೆ, ಏನು ವಿಶ್ರಾಂತಿ ನಿನಗೆ ಅಂತ. ಅವಾಗ ವಿಷ್ಣು ಹೇಳ್ತಾನೆ, ನಾನು ಒಬ್ಬ, ನೀವಿಬ್ಬರು, ಆದ್ರಿಂದ ಸ್ವಲ್ಪ ಹೊತ್ತು ವಿಶ್ರಾಂತಿ ಕೊಡಿ ಅಂತ ಹೇಳ್ತಾನೆ. ಸರಿ, ವಿಶ್ರಾಂತಿ ಕೊಡು, ವಿಶ್ರಾಂತಿ ತಗೊಂತ ಇಬ್ಬರೆಲ್ಲ ಹೋಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂತಾರೆ. ಅವಾಗ ಇವನು ಯೋಚನೆ ಮಾಡ್ತಾನೆ, ಯಾಕೆ ಹಿಂಗಾಗ್ತಾ ಇದೆ, ಇವರಿಬ್ಬರನ್ನ ವಧ ಮಾಡೋಕ್ಕಾಗ್ತಿಲ್ಲ ಅಂತೇಳಿ ಅನ್ನೋದು. ಓ, ದೇವಿಯಿಂದ ಇವರು, ವಿಷ್ಣುಗೆ ಸೂಕ್ಷ್ಮವೆಲ್ಲ ಗೊತ್ತಲ್ವಾ, ಅವನಿಗೆ ಜ್ಞಾನಶಕ್ತಿ ಇದೆಯಲ್ವಾ. ಅವಾಗ ಅದನ್ನು ನೋಡ್ಕೊಂಡು ಅವಾಗ ಅವ್ರು ಏನು ಮಾಡ್ತಾನೆ, ಓ ಇದು ದೇವಿಯಿಂದನೇ ಈ ಥರ ಆಗಿದೆ ಅಂತೇಳಿ ಇವನು ದೇವಿನ ಪ್ರಾರ್ಥನೆ ಮಾಡ್ಕೊಂತಾನೆ. ದೇವಿನೂ ಬಂದು ಹೇಳ್ತಾಳೆ, ನೀನು ಈ ಥರ ಮಾಡು, ನಾನು ಅವ್ರಿಗೆ ನನ್ನ ಮಾಯೆಯಿಂದ ಅವ್ರನ್ನ ಇದು ವಶಪಡಿಸ್ತೀನಿ, ಅವಾಗ ನೀನು ಯುದ್ಧ, ನೀನು ನಿನ್ನ ಸೂಕ್ಷ್ಮದಿಂದ ಯುದ್ಧ ಮಾಡು ಅಂತ ಹೇಳಿದ ಕೂಡಲೇ ಓ ಇವರಿಗೆ ಹಿಂಗೆ ವಧನೂ ಇಲ್ಲ ಅಂತ ವಿಷ್ಣು ಗೊತ್ತಾಗತ್ತೆ. ಅವಾಗ ಏನು ಮಾಡ್ತಾನೆ ಅಂದರೆ, ಆ ಮತ್ತೆ ಯುದ್ಧ ಶುರುವಾದ ಕೂಡಲೇ ಅವರಿಬ್ಬರ ಹತ್ರ ಹೇಳ್ತಾನೆ, ನೀವಿಬ್ರು ಚೆನ್ನಾಗಿ ಯುದ್ಧ ಮಾಡ್ತೀರಾ, ಯುದ್ಧ ವಿಷಯಗಳನ್ನು ತಿಳ್ಕೊಂಡಿದ್ದೀರಾ, ನಿಮ್ಮ ಯುದ್ಧ ನೋಡಿ ನಂಗೆ ಸಂತೋಷವಾಯಿತು, ಏನಾದರೂ ಬೇಕಾದ್ರೂ ಕೇಳಿ ಅಂತಾರೆ. ಇವ್ರಿಗೆ ಸಿಟ್ಟು ಬರುತ್ತೆ, ನೀನೇನು ಕೊಡೋದು ನನಗೆ, ನನ್ನ ಕೈಲಿ ಯುದ್ಧ ಮಾಡೋಕ್ಕೆ ಸಾಧ್ಯವಿಲ್ಲ ನಿನಗೆ, ನೀನೇನು ಕೊಡ್ತೀಯ ನನಗೆ ಅಂತ ಕೇಳ್ತಾರೆ. ಅವಾಗ ಅವಳು ಹೇಳ್ತಾ, ಅವರು ವಿಷ್ಣು ಹೇಳ್ತಾನೆ, ಸರಿ, ಇವ್ರು ಹೇಳ್ತಾರೆ, ನಿನಗೇನು ಬೇಕೋ ಅದು ಕೇಳು, ನಾವು ಕೊಡ್ತೀವಿ ಅಂತ ಹೇಳಿ ಈ ಮಧುಕೈಟಭರು ಹೇಳ್ತಾರೆ. ಸರಿ, ನನಗೆ ಬೇಕಾಗಿದ್ದು ನೀವು ಕೊಡಬೇಕು ಅಂತ ಕೇಳಿದ ಕೂಡಲೇ ಅವ್ರ ಹತ್ರ ಹೋಗಿ ಅವರು ಕೇಳ್ತಾರೆ. ಅವ್ರ ಹತ್ರ ಅವನು ಹೇಳ್ತಾನೆ, ಸರಿ ನೀವಿಬ್ಬರು ಈಗ ಯುದ್ಧಕ್ಕೆ ಬನ್ನಿ, ಯುದ್ಧ ಮಾಡೋಣ ಅಂಥೇಳಿ ಯುದ್ಧ ಮಾಡಿ ಅವರನ್ನು, ಆದರೂ ತುಂಬ ಕಷ್ಟವಾಗುತ್ತೆ. ಆ ವಿಷ್ಣು ಇವರಿಂದ ಅವ್ರು ಏನು ಮಾಡ್ತಾನೆ ಅಂದರೆ, ಆ ವಿಷ್ಣು ಮಾಯೆ, ಆ ಭಗವತಿಯ ಮಾಯೆಯಿಂದ ಅವರಿಬ್ಬರನ್ನು ಹೊಡೆದು ಒಂದು ಕಡೆ ಕೂರಿಸ್ತಾನೆ. ಅವಾಗ ಇವರಿಬ್ಬರು ಸಿಟ್ಟು ಬಂದು ಇವ್ರು ಕೇಳ್ತಾರೆ, ಸರಿ ನಿನಗೆ ನನಗೆ ಕೇಳಿ ನೀ ವರ ಕೊಡ್ತೀನಿ ಅಂದ್ಯಲ್ಲ, ಆ ವರ ಈಗ ಕೊಡು ಅಂತ ಹೇಳ್ತಾರೆ. ನಮಗೆ ನೀರಿಲ್ಲದೆ ಇದ್ದ ಜಾಗದಲ್ಲಿ ನೀನು ಸಾಯಿಸಬೇಕು ಅಂತ ಹೇಳ್ತಾರೆ. ಅವಾಗ ಇವರು ಮಂಡಲವೇ ಫುಲ್ ನೀರಾಗಿ ತುಂಬ್ಕೊಂಡಿದೆ, ಈಗೆಲ್ಲಿ ನೀರಿಲ್ಲದೆ ಹೆಂಗೆ ಸಾಯಿಸೋದು? ಅವನು ವಿಷ್ಣು ಕರೆದ, ಬನ್ನಿ ತೊಡೆ ಮೇಲೆ ಕೂತ್ಕೊಳ್ಳಿಯಿಂದ ಕೂತ್ಕೊಂಡ್ಕೊಳ್ಳಿ. ಇವ್ರು ಏನು ಮಾಡೋದು, ದೊಡ್ಡ ಅವತಾರ ತಗೊಂಡ್ರು. ವಿಷ್ಣು ಅದಕ್ಕೂ ಮೇಲೆ ಅವತಾರ ತಗೊಂಡ, ಅದಕ್ಕೂ ಮೇಲೆ ವಿಷ್ಣು ಅವತಾರ ತಗೊಂಡ. ಇವರು ದೊಡ್ಡದಾರ. ಆಮೇಲೆ ವಿಷ್ಣು ಏನು ಮಾಡ್ದ ಅಂದರೆ ತನ್ನ ಚಕ್ರದ ಸ್ಮರಣೆ ಮಾಡ್ದ. ಚಕ್ರ ಬಂದು ಇಬ್ಬರನ್ನು ಸಂಹಾರ ಮಾಡ್ತು. ಇದು ಮಧುಕೈಟಭರ ಇದು ದೊಡ್ಡ ರಾಕ್ಷಸರು. ಇದು ಯಾವುದರಿಂದ? ತಾಯಿಯ ಅನುಗ್ರಹದಿಂದನೇ ಇದೆಲ್ಲ ನಡೀತು. ಅದ ನಿನ್ನೆ ಕೂಷ್ಮಾಂಡ, ಇವತ್ತು 5ನೇ ದಿನ ನವರಾತ್ರಿ, ನಿನ್ನೆ 4ನೇ ಕೂಷ್ಮಾಂಡ. ಕೂಷ್ಮಾಂಡ ಅಂದ್ರೆ ಅಣುಗಳಲ್ಲೂ ಅಣುಗಳಲ್ಲೂ ಸಣ್ಣವಾದ ಒಂದು ಅಣು. ಆ ದೇವ ಏನು ಮಾಡಿದ್ಲು ಅಂದ್ರೆ, ಆ ದೇವಿ ಇವತ್ತು ಗರ್ಭವತಿಯಾದ್ಲು. ಗರ್ಭವತಿಯಾಗಿ ಏನಾಯಿತು ಅಂದ್ರೆ, ಇವತ್ತಿನ ಹೆಸರು ಸ್ಕಂದ ಮಾತಾ ಅಂತ ಹೇಳಿ. ಅವಳು ಆ ಇವಳು ಅಷ್ಟೇ, ತಾರಕಾಸುರ ಅಂತ ಒಬ್ಬ ಸುರನ ವಧ ಮಾಡಬೇಕಿತ್ತು. ಅವನು ದೇವರಿಗಳೆಲ್ಲ ತುಂಬಾ ಕಷ್ಟ ಕೊಡ್ತಾ ಇದ್ದ. ಇದು ಇವನು ವಧ ಮಾಡಕ್ಕೆ ಯಾರೋ ಒಬ್ರು ಬೇಕಲ್ಲ ಅಂತೇಳಿ ಯೋಚನೆ ಮಾಡಿದಾಗ ಅವಳು ಗರ್ಭವತಿಯಾಗಿದ್ದ ಸ್ಕಂದ, ಸ್ಕಂದ ಅಂದ್ರೆ ಸುಬ್ರಹ್ಮಣ್ಯ. ಅವಳಿಗೆ ಯಾಕೆ ಆ ಸುಬ್ರಹ್ಮಣ್ಯನ ಸ್ಕಂದ ಅಂತ ಹೆಸರು ಬಂತು ಅಂದ್ರೆ, ಆ ಶಿವನ ರಜಸ್ಸು ತುಂಬಾ ಉಷ್ಣವಾಗಿ ಇದಾಗಿದ್ರಿಂದ ಇವಳು ಗರ್ಭ ಸ್ಖಲಿತವಾಗಿತ್ತಂತೆ. ಆದ್ರಿಂದ ಅದರಿಂದ ಅವನಿಗೆ ಸ್ಕಂದ ಅಂತೇಳಿ ಬಂತಂತೆ. ಆ ಪಾರ್ವತಿಯ ಸ್ಕಂದನ ತಂಗಿಯ ಗಂಗೆಯು ಆ ಮಗನನ್ನು ಹೆತ್ತು ಬೆಳೆಸ್ತಾ ಬಂದ್ರು. ಆವಾಗ ಕೃತ್ತಿಕಾ ನಕ್ಷತ್ರಗಳ ದೇವತೆ, 6 ದೇವತೆಗಳು ಆ ಭಗವಂತನನ್ನ ಲಾಲಿಸಿ ಆಡಿಸಿ ಎಲ್ಲ 6 ಜನ ಅಲ್ವಾ. ಅದಕ್ಕೆ ಅವನು 6 ಜನಪದವಾಗಿ ಹೇಳೋದು ಅಂದ್ರೆ 6 ಮುಖ ಏನಕ್ಕೆ ಬಂತಂದ್ರೆ ಆ 6 ಕನ್ಯೆಗಳನ್ನು ಸುತ್ತಿ ನಿಂತಾಗ ಒಂದೇ ಸಲ ನೋಡಬೇಕು ಅಂತ ಹೇಳಿ ಅವನಿಗೆ ಕಾರ್ತಿಕೇಯ, ಅವನಿಗೆ ಷಣ್ಮುಖ, 6 ಮುಖ, ಷಣ್ಮುಖ ಅಂದ್ರೆ 6 ಮುಖ ಅಂದ್ರೆ ಷಡ್ ಅಂದ್ರೆ 6 ಅಂತೇಳಿ ಸಂಸ್ಕೃತದಲ್ಲಿ ಅರ್ಥ. ಆ ಮುಖ ಬಂತಂತೆ. ಅವತ್ತಿಂದ ಅವನಿಗೆ ಅವತ್ತು ಕಾರ್ತಿಕೇಯ ಅಂತ ಹೇಳಿ ಒಂದು ಹೆಸರು ಇದೆ ಸುಬ್ರಹ್ಮಣ್ಯನಿಗೆ. ಸುಮಾರು ಸ್ಕಂದ, ಸ್ವಾಮಿ, ಕಾರ್ತಿಕೇಯ, ಷಣ್ಮುಖ, ಒಬ್ಬೊಬ್ರು ಒಂದೊಂಥರ ಹೆಸರಿದೆ. ಅವರಿಂದ ದೇವಸೇನ ಅಂತೇಳಿ ಅವನಿಗೆ ಹೆಸರಿದೆ. ಯಾಕೆ ಅವನಿಗೆ ದೇವಸೇನ ಅಂತೇಳಿ ಏನು ಅವಾಗ ಏನು ಮಾಡಿದ್ಲು ಪಾರ್ವತಿ, ತನ್ನ ಮಗುನ ಬೆಳೆಸಿ ಕೌಮಾರ ಅವಸ್ಥೆ ಒಂದು 14-15 ವರ್ಷ ಬಂದ ಕೂಡಲೇ ಯುದ್ಧ ನೀತಿಗಳನ್ನೆಲ್ಲ ಅವನಿಗೆ ಹೇಳ್ಕೊಟ್ಲು. ಯುದ್ಧ ಹೇಗೆ ಮಾಡಬೇಕು, ಯಾವ್ದ್ರಿಂದ ಯುದ್ಧ ಮಾಡಿ, ಯಾಕಂದ್ರೆ ಅಸುರಗಳನ್ನೆಲ್ಲ ಸಂಹಾರ ಮಾಡಬೇಕಿತ್ತಲ್ಲ, ಅವಾಗ ಇನ್ಯಾರಿದ್ರು, ಬೇರೆ ಯಾರು ಇರಲಿಲ್ಲ ಅಲ್ವಾ. ಆದ್ರಿಂದ ತನ್ನ ಮಗನನ್ನೇ ಯುದ್ಧಕ್ಕೆ ಕಳಿಸ್ಬೇಕು ಅಂತ ಮಾಡಿ ಅವನನ್ನ ಯುದ್ಧಕ್ಕೆ ಎಲ್ಲ ಅವಳ ನೀತಿಗಳನ್ನು ಹೇಳಿಕೊಟ್ಟು ಯುದ್ಧಕ್ಕೆ ಕಳಿಸ್ತಾಳೆ. ಆ ಯುದ್ಧವನ್ನು ಮಾಡಿ ತಾರಕಾಸುರನನ್ನು, ಆ ಯುದ್ಧ ಬೇರೆ ಅಸುರಗಳನ್ನೆಲ್ಲ ಅವನ ಗಣಗಳನ್ನೆಲ್ಲ ಹೊಡಿತಾನೆ. ಆ ತಾರಕಾಸುರ ಏನ್ ಮಾಡ್ತಾನೆ ಅಂದ್ರೆ, ಒಂದ್ಸಲ ನವಿಲಾಗ್ತಾನೆ, ಒಂದ್ಸಲ ಸಿಂಹ ಆಗ್ತಾನೆ, ಒಂದ್ಸಲ ಅಸುರನಾಗ್ತಾನೆ, ಒಂದ್ಸಲ ಮಾಯಾವಿ. ಅಸುರಗಳು ಎಲ್ಲರೂ ಮಾಯಾವಿನೇ. ರಾವಣನೇ ನಾವಕ್ಕೆ ಹೇಗಿದ್ದ ಅಂದ್ರೆ ಹೇಗ್ ಬಂದ, ಒಂದು ಜಿಂಕೆ ಇದುವಾಗಿ ಒಂದು ಸನ್ಯಾಸಿಯಾಗಿ ಬಂದ. ಅದರಿಂದ ಯಾವ ತರ ಅವ್ರು ಬೇಕಾದ್ರೂ ಶಕ್ತಿ ಇದೆ ಮಾಯ ಅವರ ಅಸುರರುಗಳಿಗೆ, ರಾಕ್ಷಸರಿಗೆ. ಅದರಿಂದ ಒಂದ್ಸಲ ಒಂದು ಸಣ್ಣ ಹುಲಿ ಮೊಲ ಆಗ್ತಿದ್ದ, ಒಂದ್ಸಲ ದೊಡ್ಡ ನವಿಲ್ ಆಗ್ತಿದ್ದ, ಒಂದ್ಸಲ ಆನೆ ಆಗ್ತಿದ್ದ, ಒಂದ್ಸಲ ಮನುಷ್ಯನಾಗ್ತಿದ್ದ. ಯಾವುದ್ಯಾವುದೋ ರೂಪದಲ್ಲಿ ಎಷ್ಟು ಮಾಡಿದ್ರು ಅವ್ನು ಮಾಡಿಲ್ಲ. ಅವನನ್ನ ಏನ್ ಮಾಡಿದ, ಅವನು ಮರವಾಗಿ ಚಡಿ ಬಳ್ಳಿಗಳಾಗೂ ಆಗ್ತಿದ್ದಂತೆ. ಅವನು ಮರವಾಗಿ ಹಿಂಗ್ ಹೋಗೋತ್ತಿಗೆ ಮಧ್ಯ ಹೋಗಿ ಅವ್ರ ಸ್ಕಂದನ ಮಧ್ಯ ಹೋಗಿ ಅವನು ಸಂಹಾರ ಮಾಡ್ದ. ಸಂಹಾರ ಮಾಡಿದ ಕೂಡಲೇ ಅವನಿಗೆ ಅವನು ಅವನ ಹೊಸ, ಯಾಕಂದ್ರೆ ರಾಕ್ಷಸರುಗಳ ಏದೋ ಶಾಪದಿಂದ ಬಂದಿದ್ದರಿಂದ ಅವನು ತಾನು ಸ್ವರೂಪದ ಮತ್ತೆ ಅವನು ಯಾವುದು ಸ್ವರೂಪ ಮುಂಚೆ ಇತ್ತು ಅದೇ ಸ್ವರೂಪವಾಗಿ ನವಿಲಾಗಿ ಸ್ಕಂದನಿಗೆ ವಾಹನವಾದ. ಅದರಿಂದನೇ ಆ ಮಾತೆಗೆ ಸ್ಕಂದ ಮಾತೆ, ಸ್ಕಂದನನ್ನು ನಮಗೆ ಕೊಟ್ಟುವರದಿಂದ ಸ್ಕಂದ ಮಾತೆ. ಆ ಸ್ವಾಮಿನಾಥ ಅಂತನೂ ಇದು ತಮಿಳುನಾಡು ಕುಂಭಕೋಣದ ಹತ್ರ ಒಂದು ದೇವಸ್ಥಾನ ಇದೆ, ಅಲ್ಲಿ ಭಗವಂತನಿಗೆ, ಸುಬ್ರಹ್ಮಣ್ಯನಿಗೆ ಸ್ವಾಮಿನಾಥ ಅಂತ ಹೆಸರು ಇದೆ. ಸ್ವಾಮಿ ಅಂದ್ರೆ ಸ್ವಾಮಿ, ಎಲ್ಲಾ ಸ್ವಾಮಿಗಳಿಗೂ ನಾಥ. ಸ್ವಾಮಿ ಅಂದ್ರೆ ಅವನ ಅಪ್ಪನಿಗೆ, ಯಾಕಂದ್ರೆ ಓಂಕಾರವನ್ನು ಅವನ ಅಪ್ಪನಿಗೆ ಉಪದೇಶ ಮಾಡಿದ್ದೇ ಸ್ಕಂದನಂತೆ, ಸುಬ್ರಹ್ಮಣ್ಯನಂತೆ. ಅದರಿಂದ ಅವನಿಗೆ ಸ್ವಾಮಿಕೇ ನಾಥ, ಸ್ವಾಮಿನಾಥ ಅಂತ ಹೇಳಿ ಹೆಸರು ಇದೆ. ಅವನ ಹತ್ರ ನಾವೆಲ್ಲ ಸುಬ್ರಹ್ಮಣ್ಯ ಘಾಟಿ, ಸುಬ್ರಹ್ಮಣ್ಯ ಇದೆಲ್ಲ ಸುಬ್ರಹ್ಮಣ್ಯಗಳೆಲ್ಲ ಹೋಗ್ತೀವಿ. ಎಲ್ಲ ಒಂದೊಂದು ಕಡೆ ಆ ಸ್ವಾಮಿಗೆ ಒಂದೊಂದು ಹೆಸರಿದೆ. ಅದರಿಂದ ಆ ದೇವತೆಯನ್ನು ನಮ್ಮ ಇವತ್ತು ಸ್ಮರಣೆ ಮಾಡಿ, ಆ ದೇವತೆಗಳು ಯಾರ್ಯಾರು ಗರ್ಭದಲ್ಲಿ ಏನಾದ್ರು ಮಕ್ಕಳಾಗದೇ ಇದ್ದರೆ ಆ ಸ್ಕಂದ ಮಾತೆಯನ್ನು ಪ್ರಾರ್ಥನೆ ಮಾಡ್ಕೊಂಡ್ರೆ ಆ ಮಕ್ಕಳಾಗೋದು ಏನಾದ್ರು ತೊಂದರೆ ಇದ್ದರೆ ಅದು ಹೋಗುತ್ತೆ ಅಂತೇಳಿ ಶಾಸ್ತ್ರಗಳು ಪುರಾಣಗಳು ಹೇಳುತ್ತೆ. ಆ ಥರ ಎಲ್ಲರಿಗೂ ಭಗವಂತ ಏನಾದ್ರು ಒಂದು, ಎಲ್ಲರಿಗೂ ಕಷ್ಟಗಳಿರುತ್ತೆ, ಆ ಕಷ್ಟಗಳೆಲ್ಲ ಹೋಗಿಸಿ ಎಲ್ಲರನ್ನು ಸಂತೋಷವಾಗಿಟ್ಟಿರಲಿ ಅಂತೇಳಿ ಆ ಸ್ಕಂದ ಮಾತೆಯನ್ನು ಪ್ರಾರ್ಥನೆ ಮಾಡ್ಕೊಂತೀನಿ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.